ಬಿಗ್ ಬಾಸ್ ಕನ್ನಡದಲ್ಲಿ ಪ್ರತಿ ವರ್ಷವೂ ಒಂದಲ್ಲ ಒಂದು ಲವ್ ಸ್ಟೋರಿ ನಡೆದೇ ನಡೆಯುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಪ್ರೇಮ ಪ್ರಕರಣಗಳು ಸಾಮಾನ್ಯ. ಪ್ರತಿ ಸೀಸನ್ ನಲ್ಲೂ ಒಂದಲ್ಲ ಒಂದು ಜೋಡಿಗಳು ಸಿಕ್ಕೇ ಸಿಗುತ್ತವೆ. ಬಿಗ್ ಬಾಸ್ ನಲ್ಲಿ ಜೊತೆಯಾದವರು ಹೊರಗೂ ಒಟ್ಟಿಗೆ ಬಾಳಿದ ಉದಾಹರಣೆಗಳು ಸಹ ಇವೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ತ್ರಿವಿಕ್ರಮ್ ಹಾಗೂ ಭವ್ಯಗೌಡ ಜೋಡಿ ಎಲ್ಲರಿಗೂ ಇಷ್ಟ ಆಗಿತ್ತು. ಹಾಗೆ ಇನ್ನೂ ಕೆಲವರಿಗೆ ತ್ರಿವಿಕ್ರಮ್ ಹಾಗೂ mokshitha ಜೋಡಿ ಇಷ್ಟ ಆಗಿತ್ತು. ಇವರ ಹೆಸರಲ್ಲಿ trivya ಹಾಗೂ trimokshi ಅಂತ ಫ್ಯಾನ್ ಪೇಜ್ ಕೂಡ ಓಪನ್ ಆಗಿತ್ತು. ಇನ್ನು ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಇಷ್ಟಾನ ಅಥವಾ mokshitha ಇಷ್ಟಾನ ಅಂತ ಕೇಳಿದಾಗ್ಲೂ ಕೂಡ mokshitha ಕ್ಯೂಟ್ ಆಗಿ ಇದ್ದಾರೆ, ಉಳಿದ ಹೆಣ್ಣು ಮಕ್ಕಳು ಸ್ಪರ್ಧಿಗಳಲ್ಲಿ mokshitha ಇಷ್ಟ ಆಗ್ತಾರೆ ಅಂತಾನೆ ಹೇಳ್ತಿದ್ರು. ತ್ರಿವಿಕ್ರಮ್ ಹಾಗೂ ಭವ್ಯ ಆಗಿರಬಹುದು, ಇಲ್ಲ ತ್ರಿವಿಕ್ರಮ್ ಹಾಗೂ mokshitha ಆಗಿರಬಹುದು, ಎಲ್ಲರಿಗೂ ಇಷ್ಟ ಆದಂತಹ ಜೋಡಿ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಂದು ಜೋಡಿ ಅಂದ್ರೆ ಅದು ಅನುಷಾ ರೈ ಹಾಗೂ ಧರ್ಮ ಕೀರ್ತಿರಾಜ್. ಇವರಿಬ್ಬರ ಜೋಡಿನೂ ಕೂಡ ತುಂಬಾನೇ ಕ್ಯೂಟ್ ಆಗಿ ಇತ್ತು. ಎಲ್ಲರಿಗೂ ಸಖತ್ ಇಷ್ಟ ಆದಂತಹ ಜೋಡಿ ಅಂದ್ರೂ ಕೂಡ ತಪ್ಪಾಗಲ್ಲ. ಇವಾಗ ಇದೇ ರೀತಿ ಬಿಗ್ ಬಾಸ್ ಹನ್ನೆರಡರಲ್ಲೂ ಕೂಡ ಒಂದು ಹೊಸ ಲವ್ ಸ್ಟೋರಿ ಶುರುವಾಗಿದೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಿ ಮೂರೇ ಮೂರು ವಾರ ಕಳೆದ್ರು ಕೂಡ ಏನು ಇಲ್ವೇ ಇಲ್ಲ ಅಂತ ಜನ ಅಂದುಕೊಂಡಿರುವಾಗಲೇ ರಾಶಿಕಾ ಶೆಟ್ಟಿ ಮತ್ತು ಸೂರಜ್ ನಡುವೆ ಲವ್ವಿ ಡವ್ವಿ ಶುರುವಾಗಿದೆ. ಈ ಸೀಸನ್ ನಲ್ಲಿ ಗಿಲ್ಲಿ ನಟ ಆರಂಭದಿಂದಲೂ ಕಾವ್ಯ ಶೈವ ಹಿಂದೆ ಓಡಾಡುತ್ತಲೇ ಇದ್ದಾರೆ. ಕಾವ್ಯ ಗಿಲ್ಲಿ ನಟಗೆ ಸರಿಯಾಗಿ ಸೊಪ್ಪು ಹಾಕುತ್ತಿಲ್ಲ. ಇವರ ಮಧ್ಯೆ ಇದೀಗ ರಾಶಿಕಾ ಶೆಟ್ಟಿ ಹಾಗೂ ಸೂರಜ್ ಸಿಂಗ್ ನಡುವೆ ಲವ್ ಸ್ಟೋರಿ ಶುರುವಾಗಿದೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ ಆರಂಭವಾಗಿ ಇದೀಗ ಮೂರನೇ ವಾರಕ್ಕೆ ಕಾಲಿಟ್ಟಿದೆ. ಈ ಮೂರು ವಾರದಲ್ಲಿ ಜಗಳ, ಸ್ಪರ್ಧೆ, ಸವಾಲು, ವಿವಾದ ಎಲ್ಲವೂ ನಡೆದಿದೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಲವ್ ಸ್ಟೋರಿ ಶುರುವಾಗಿದೆ. ಬಿಗ್ ಬಾಸ್ ಮನೆಯಿಂದ ಕಳೆದ ವಾರ ಮೂವರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿದ್ದರು. ಅಷ್ಟೇ ಅಲ್ಲ, ವಾರದ ಕೊನೆಯಲ್ಲಿ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಕೊಟ್ಟಿದ್ದರು. ಈ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಸೂರಜ್ ಸಿಂಗ್ ಕೂಡ ಒಬ್ಬರು. ಸೂರಜ್ ಸಿಂಗ್ ಎಂಟ್ರಿ ಕೊಟ್ಟ ತಕ್ಷಣವೇ ದೊಡ್ಡ ಮನೆಯಲ್ಲಿರುವ ಹುಡುಗಿಯರ ಹೃದಯ ಕದ್ದಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಬಿಗ್ ಬಾಸ್ ಮನೆಯೊಳಗೆ ಕಾಲಿಡುತ್ತಿದ್ದಂತೆ ಸೂರಜ್ಗೆ ಬಿಗ್ ಬಾಸ್ ನಿಮಗೆ ಹುಡುಗಿಯರಲ್ಲಿ ಯಾರು ಕ್ಯೂಟ್ ಅನಿಸ್ತಾರೋ ಅವರಿಗೆ ರೋಸ್ ಕೊಡಿ ಅಂದಿದ್ದರು. ಸೂರಜ್ ಯೋಚನೆ ಮಾಡಿ ಕೊನೆಗೆ ರಾಶಿಕಾ ಶೆಟ್ಟಿಗೆ ರೋಸ್ ಕೊಟ್ಟಿದ್ದು. ರಾಶಿಕಾ ಹೃದಯ ಆವಾಗ್ಲೇ ಕಳೆದು ಹೋದಂತೆ ಕಾಣಿಸ್ತಿದೆ. ಸೂರಜ್ ಮನೆಗೆ ಬಂದು ರಾಶಿಕಾಗೆ ರೋಸ್ ಕೊಟ್ಟ ಬಳಿಕದಿಂದ ರಾಶಿಕಾ ಪೂರ್ತಿಯಾಗಿ ಸೂರಜ್ ಹಿಂದೆ ಮುಂದೆ ಸುತ್ತೋದೇ ಕಾಣಿಸ್ತಿದೆ. ಬಿಗ್ ಬಾಸ್ ಟೈಟಲ್ ಗೆಲ್ಲದಿದ್ದರೂ ಪರವಾಗಿಲ್ಲ, ಸೂರಜ್ ಹೃದಯ ಗೆಲ್ಲಲೇಬೇಕು ಎನ್ನುವಂತಿದೆ ರಾಶಿಕಾ ಅವರ ಹಾವಭಾವ. ಇಲ್ಲಿ ಅವರಿಗೆ ಸಖತ್ ಸ್ಟೈಲಿಶ್ ಲುಕ್ ನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ರಾಶಿಕಾ ಇದೀಗ ಟ್ರೆಡಿಷನಲ್ ಆಗಿ ಸೀರೆಯುಟ್ಟು ತಲೆಗೆ ಮಲ್ಲಿಗೆ ಹೂವು ಮುಡಿದು ಸೂರಜ್ ಇದ್ದಲ್ಲಿಗೆ ಬಂದು ಹೇಗೆ ಕಾಣಿಸ್ತಿದ್ದೀನಿ ಎಂದು ಕೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ಸೂರಜ್ ಪಕ್ಕ ಕುಳಿತುಕೊಳ್ಳುತ್ತಿದ್ದಾರೆ. ಇನ್ನು ರಾತ್ರಿ ಹೊತ್ತು ಕೂಡ ಸೂರಜ್ ಜೊತೆ ಕುಳಿತು ತಾನು ಎಷ್ಟು ಹೊತ್ತಿಗೆ ನಿದ್ರೆ ಮಾಡೋದು ಈ ಬಗ್ಗೆ ಎಲ್ಲ ವಿವರಣೆ ಕೊಡುತ್ತಾ ಸೂರಜ್ಗೆ ಹತ್ತಿರವಾಗಲು ಪ್ರಯತ್ನಿಸುವಂತೆ ಕಾಣಿಸ್ತಿದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ ಸೂರಜ್ ನೋಡಿದಾಗೆಲ್ಲ ರಾಶಿಕಾ ಸಿಕ್ಕಾಪಟ್ಟೆ ನಾಚಿಕೊಳ್ತಿರೋದು ಕೂಡ ಕಾಣಿಸ್ತಿದೆ. ಇದೀಗ ಇದನ್ನ ನೋಡಿ ಹಲವಾರು ಸೂರಜ್ ರಾಶಿಕಾ ಫ್ಯಾನ್ ಪೇಜ್ಗಳು ಸಹ ಹುಟ್ಟಿಕೊಂಡಿವೆ. ಇಷ್ಟೇ ಆಗಿದ್ರೆ ಪರವಾಗಿಲ್ಲ, ಇನ್ನು ಕೆಲವರು ರಾಶಿಕಾ ಹೆಚ್ಚು ಜನಪ್ರಿಯತೆ ಪಡೆಯಲು ಈ ಪ್ರೀತಿಯ ನಾಟಕ ಮಾಡ್ತಿದ್ದಾಳೆ ಎನ್ನುತ್ತಿದ್ದಾರೆ ಜನ. ಯಾವುದು ಸುಳ್ಳು ಯಾವುದು ಸತ್ಯ ಕೆಲವೇ ಸಮಯದಲ್ಲಿ ರಿವೀಲ್ ಕೂಡ ಆಗಬಹುದು. ಇನ್ನು ಇದನ್ನೆಲ್ಲ ನೋಡಿದ ವೀಕ್ಷಕರು ರಾಶಿಕಾ ಇಂದ ದೂರ ಇರದಿದ್ರೆ ನಿಮ್ಮ ಮಗ ಉದ್ಧಾರ ಆಗಲ್ಲಮ್ಮ ಅಂತ ಸೂರಜ್ ಸಿಂಗ್ ತಾಯಿಗೆ ಫ್ಯಾನ್ಸ್ ಮನವಿ ಮಾಡಿಕೊಳ್ತಿದ್ದಾರೆ. ಹೌದು, ಸೂರಜ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಲೇ ಅಲ್ಲಿದ್ದ ಹೆಣ್ಣು ಮಕ್ಕಳೆಲ್ಲ ಕಣ್ಣು ಕಣ್ಣು ಬಿಟ್ಟು ನೋಡುತ್ತಿದ್ದರು. ಅದರಲ್ಲಿಯೂ ಸೂರಜ್ ಸಿಂಗ್ ಶರ್ಟ್ ಬಿಚ್ಚಿ ಫೋಸ್ ಕೊಟ್ಟಿದ್ದರು. ಇದನ್ನು ನೋಡಿ ಅಲ್ಲಿದ್ದ ಯುವತಿಯರು, ಆಂಟಿಗಳು ಎಲ್ಲರೂ ವಾವ್ ಎನ್ನುವ ಮೂಲಕ ಸೂರಜ್ ಅವರನ್ನೇ ಬಿಟ್ಟ ಕಣ್ಣುಗಳಿಂದ ನೋಡಿದ್ದರು. ಇದೀಗ ಸೂರಜ್ ಸಿಂಗ್ ಅವರ ತಾಯಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಮಗನ ಪರವಾಗಿ ಮಾತನಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ತುಂಬಾ ಎಫರ್ಟ್ ಹಾಕಿದ್ದಾನೆ ಸೂರಜ್. ಫಿಸಿಕಲಿ ಮೆಂಟಲಿ ತುಂಬಾ ಕಷ್ಟಪಟ್ಟಿದ್ದಾನೆ. ತೂಕ ಕಮ್ಮಿ ಮಾಡಿಕೊಂಡಿದ್ದಾನೆ. ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಿಸಿಕೊಂಡಿದ್ದಾನೆ. ಅವನಿಗೆ ಸಪೋರ್ಟ್ ಮಾಡಿ ಎಂದು ಕೋರಿಕೊಂಡಿದ್ದಾರೆ. ಇನ್ನು ಇದೇ ವೇಳೆ ಬಿಗ್ ಬಾಸ್ಗೆ ಹೋಗುವ ಮುನ್ನ ಸೂರಜ್ನ ಸೋಷಿಯಲ್ ಮೀಡಿಯಾದಲ್ಲಿ ಹತ್ತೊಂಬತ್ತು ಸಾವಿರ ಫ್ಯಾನ್ಸ್ ಇದ್ದರು. ಈಗ ಎರಡು ಲಕ್ಷ ದಾಟಿದೆ. ಇದರಿಂದ ತುಂಬಾ ಹೆಮ್ಮೆ ಆಗ್ತಿದೆ ಎಂದಿರುವ ಸೂರಜ್ ತಾಯಿ ಎಲ್ಲರಿಗೂ ಧನ್ಯವಾದ ಸಲ್ಲಿಸಿದ್ದಾರೆ. ಆದರೆ ಈ ವಿಡಿಯೋ ವೈರಲ್ ಆಗುತ್ತಲೇ ಬಹುತೇಕ ಮಂದಿ ಅವಳಿಂದ ದೂರ ಇಲ್ಲದಿದ್ದರೆ ನಿಮ್ಮ ಮಗ ಉದ್ಧಾರ ಆಗಲ್ಲಮ್ಮ, ಮನೆಯಿಂದ ಬೇಗನೆ ಎಲಿಮಿನೇಟ್ ಆಗಿ ಹೊರಗೆ ಬರ್ತಾರೆ, ಅವಳಿಂದ ದೂರ ಇರಲು ಹೇಳಿ ಎಂದೆಲ್ಲ ಹೇಳುತ್ತಿದ್ದಾರೆ. ಅಷ್ಟಕ್ಕೂ ಯಾರಿಂದ ದೂರ ಇರಲು ಹೇಳ್ತಿರೋದು ಎಂದರೆ ಬಿಗ್ ಬಾಸ್ ವೀಕ್ಷಕರಿಗೆ ಇವಾಗಲೇ ಗೊತ್ತಾಗಿರುತ್ತೆ. ಅವರು ಬೇರೆ ಯಾರು ಅಲ್ಲ, ರಾಶಿಕಾ ಶೆಟ್ಟಿ. ಬಿಗ್ ಬಾಸ್ ಮನೆಗೆ ಬರುವ ಹದಿನೈದು ದಿನಗಳ ಹಿಂದೆಯಷ್ಟೇ ರಾಶಿಕಾ ಶೆಟ್ಟಿ ಅವರು ಸೂರಜ್ ಸಿಂಗ್ ಅವರ ವಿಡಿಯೋ ನೋಡಿ ಹ್ಯಾಂಡ್ಸಮ್ ಆಗಿದ್ದಾನೆ, ಕ್ಯೂಟ್ ಆಗಿದ್ದಾನೆ ಅಂತ ಅಂದುಕೊಂಡಿದ್ರಂತೆ. ಈಗ ಸೂರಜ್ ಅವರು ದೊಡ್ಡ ಮನೆಯೊಳಗೆ ಬಂದಿರೋದು ನೋಡಿ ರಾಶಿಕಾ ಶೆಟ್ಟಿಗೆ ಸರ್ಪ್ರೈಸ್ ಆಗಿದೆ. ಸೂರಜ್ ಮನೆಗೆ ಬಂದು ರಾಶಿಕಾಗೆ ರೋಸ್ ಕೊಟ್ಟ ಬಳಿಕದಿಂದ ರಾಶಿಕಾ ಪೂರ್ತಿಯಾಗಿ ಸೂರಜ್ ಹಿಂದೆ ಮುಂದೆ ಸುತ್ತೋದೇ ಕಾಣಿಸ್ತಿದೆ. ಬಿಗ್ ಬಾಸ್ ಟೈಟಲ್ ಗೆಲ್ಲದಿದ್ದರೂ ಪರವಾಗಿಲ್ಲ, ಸೂರಜ್ ಹೃದಯ ಗೆಲ್ಲಲೇಬೇಕು ಎನ್ನುವಂತಿದೆ ರಾಶಿಕಾ ಅವರ ಹಾವಭಾವ. ಇದೆಲ್ಲವನ್ನ ನೋಡಿದ ಅವರ ಅಭಿಮಾನಿಗಳಿಗೆ ಇರುಸು ಮುರುಸು ಶುರುವಾಗಿದೆ. ರಾಶಿಕಾರಿಂದ ಸೂರಜ್ ಅನ್ನ ದೂರ ಇರಿಸಿ ಎಂದು ಸೂರಜ್ ಅವರ ತಾಯಿಯ ಬಳಿ ಮನವಿಯನ್ನ ಕೋರಿಕೊಳ್ಳುತ್ತಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಸೂರಜ್ ಹಾಗೂ ರಾಶಿಕಾ ಜೋಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಜವಾಗ್ಲೂ ಇವರಿಬ್ಬರ ನಡುವೆ ಲವ್ವಿ ಡವ್ವಿ ಶುರುವಾಗಿದೆಯಾ? ಶುರುವಾಗಿದ್ರು ಕೂಡ ಅದು ರಿಯಲ್ ಅಥವಾ ಫೇಕಾ? ಇದರ ಬಗ್ಗೆ ಏನ್ ಅನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.